ಮತ್ತೆ ನಿಮ್ಮ ಸೂರ್ಯ ರೇವಣ್ಣನ ಮೂಲಕ ಸೂರ್ಯ ಉಟ್ಟಾ ಹುಟ್ಟಕ್ಕೆ ಅಂತ ಹೇಳೋಕ್ ಬಯಸ್ತೀನಿ ನಾನು ಸೂರ್ಯ ಉಟ್ಟದ್ದು ಒಂದೇ ಅಲ್ಲ ಆ ಸೂರ್ಯ ಪ್ರಕಾಶ್ ಮಾನವ ನೀ ಅಂತ ಹೇಳೋಕ್ ಬಯಸ್ತೀನಿ ನಿಮ್ ಪ್ರಜ್ವಲನನೂ ಅಷ್ಟೇ ನಿಮ್ ಸೂರ್ಯನೂ ಅಷ್ಟೇ ಈ ಹಾಸನ ಜಿಲ್ಲೆ ಈ ರಾಜಕಾರಣ ಸರ್ಕಾರ ಆ ಪರಿಸ್ಥಿತಿ ಆ ಕಣ್ಣೀರ್ ಸುಡಂತ ಪರಿಸ್ಥಿತಿ ಅವ್ರಿಗೆ ಬಂದೇ ಬರುತ್ತೆ ಅಂತ ಹೇಳಕ್ ಬಯಸ್ತೀನಿ ನಾನು ನಮ್ಮ ಕಾರ್ಯಕರ್ತರ ಯಾವ ರೀತಿ ತೊಂದರೆ ಕೊಡ್ತಾರೆ ನೋಡಿದೀವಿ ನಾವು ಯಾವ್ದು ಶಾಶ್ವತ ಅಲ್ಲ ಯಾವ ಸರ್ಕಾರನೂ ಶಾಶ್ವತ ಅಲ್ಲ ನೋಡಿ ಸ್ವಾಮಿ ನಾನು ಒಂಬತ್ ಹತ್ತು ವರ್ಷ ಆಯ್ತು ಆತ್ ರಾಜಕಾರಣಕ್ಕೆ ಬಂದಿ ನಾನ್ ಯಾರೊಬ್ರು ಕಾಂಗ್ರೆಸ್ನ ಗೋಳಿ ಕೊಡ್ಬೇಕು ಜೈಲ್ಗೆ ಹಾಕ್ಸ್ಬೇಕು ಅಥವಾ ಕೇಸ್ ಮಾಡಿಸ್ಬೇಕು ಈ ಈ ಸಂಪ್ರದಾಯ ನಾನು ಮಾಡಿಲ್ಲ ನನಗೆ ಎಮ್ ಎಲ್ ಶಕ್ತಿ ಮುಖ್ಯ ಅಲ್ಲ ನಿಮ್ ಜೊತೆ ನಿಮ್ಗೆ ಏನ್ ಸೇವೆ ಮಾಡ ಅಂತ ಒಂದು ಹುಮಸ್ ಕೊಡ್ತೀರಾ ನೀವೇನ್ ಶಕ್ತಿ ಕೊಡ್ತೀರಾ ಆ ಶಕ್ತಿ ನಾನು ತುಂಬಾ ಮುಖ್ಯ ಅಂತ ಹೇಳಕ್ ಬಯಸ್ತೀನಿ ನಾನು ಸೂರ್ಯ ಹುಟ್ಟೋದು ಒಂದೇ ಅಲ್ಲ ಆ ಸೂರ್ಯ ಪ್ರಕಾಶಮಾನವಾಗಿ ಪ್ರಜ್ವಲಿಸ್ತೇನೆ ಅಂತ ಹೇಳಕ್ ಬಯಸ್ತೀನಿ ನಿಮ್ ಪ್ರಜ್ವಲನೂ ಅಷ್ಟೇ ನಿಮ್ ಸೂರತ್ ಅಷ್ಟೇ ಈ ಹಾಸನ ಜಿಲ್ಲೆಯ ಋಣ ತೀರ್ಸಂತ ಕೆಲಸ ಹೇಳಕ್ ಬಯಸ್ತೀನಿ ಇವತ್ತು ಕೆಲವು ಅಧಿಕಾರಿಗಳು ಕೆಲವು ವಿರೋಧಿಗಳು ನಮ್ಮ ಕಾರ್ಯಕರ್ತನ ಯಾವ ರೀತಿ ತೊಂದರೆ ಇದ್ರೆ ನೋಡ್ತಾ ಇದೀವಿ ನಾವು ಯಾವುದು ಶಾಶ್ವತ ಅಲ್ಲ ಯಾವ ಸರ್ಕಾರನೂ ಶಾಶ್ವತ ಅಲ್ಲ ಒಂದ್ ಹೇಳಕ್ ಇಷ್ಟಪಡ್ತೀನಿ ನಾನು ನನ್ನಿಂದ ಮಾಡಿತ್ತು ನನ್ನಿಂದ ಅಂತ ಇವತ್ತು ಹೇಳ್ದವರು ಹೋಗ್ ಸ್ಮಶಾನಕ್ಕೆ ಹೋಗಿ ಬನ್ನಿ ಸ್ವಾಮಿ ಏನೇನಾಗಿದೆ ಆಗಿದೆ ಎಂತವ್ರು ಆಗಿದೆ ಏನೇನ್ ಆಗಿದೆ ಅಂತ ಗೊತ್ತಾಗುತ್ತಾರೆ ಅವ್ರ ಪರಿಸ್ಥಿತಿ ನಾವು ಒಳ್ಳೆ ಕೆಲಸ ಮಾಡುವಂಥದ್ದು ಒಂದೇ ಉಳ್ಕೊಳ್ಳೋದ್ ಅಷ್ಟೇ ಈ ಭೂಮಿ ಮೇಲೆ ಯಾವುದೇ ಈ ದ್ವೇಷದ ರಾಜಕಾರಣ ಆಗ್ಬೋದು ಅಥವಾ ಏನ್ ಇವತ್ತು ನೀವು ಈ ಇವತ್ತು ನಿಮ್ಗೆ ನೂರ ಮೂವತ್ತೈದು ಸೀಟ್ ಕೊಟ್ಟಿರೋದು ಜನಕ್ಕೆ ಅಭಿವೃದ್ಧಿ ಕೆಲಸ ಮಾಡಲಿ ಅಂತ ಜನಕ್ಕೆ ಒಳ್ಳೇದ್ ಮಾಡ್ಲಿ ಅಂತ ಅದನ್ ಬಿಟ್ಬಿಟ್ಟು ದಿನ ಬೆಳಗಾದ್ರೆ ರೇವಣ ಸಾಹೇಬ್ರು ಸಾಹೇಬ್ರಿಂಗ್ ತುಣಿಯೋದು ದೇವರ ಕುಟುಂಬ ಮುಗಿಸೋದು ಬರೀ ಇದೇ ಆಗೋಯ್ತು ಎಷ್ಟು ತಿಂಗಳಾಯ್ತು ಸರ್ಕಾರ ಬಂದಿ ಎಷ್ಟ್ ದಿನ ಆಯ್ತು ಸರ್ಕಾರ ಬಂದಿ ಯಾವ ರೈತರಿಗೆ ಅನುಕೂಲ ಆಗ್ತಾ ಇದೆ ಇವತ್ತು ಕಡಗುಲಿ ನೋಡಿದ್ರೆ ಸಾವಿರದ ಆರ್ನೂರು ಸಾವಿರದ ಏಳ್ನೂರು ನಮ್ಮ ಎಲ್ಲ ಕಪ್ಪಳೆಗಾರ ಇವತ್ತು ಒಂದ್ ರೂಪಾಯಿ ಕೈ ಸಿಗ್ತಾ ಇಲ್ಲ ಏನು ಬೆಳೆ ಬೆಳೆಯಕ್ಕೆ ಆಗ್ತಾರೋ ಅದು ಅಲ್ಲಿಗೆ ಅಲ್ಲಿಗೆ ಮನ್ನಾ ಆಗ್ತಾ ಇದೆ ಮುಂದಿನ ದಿನಗಳಲ್ಲಿ ಮಾನ್ಯ ರೇವಣ್ಣ ಸಾಹೇಬರು ಕೂಡ ಹಾಗೂ ಬಾಲಕೃಷ್ಣ ಅವರು ಕೂಡ ಇಬ್ಬರು ಕೂಡ ಚರ್ಚೆ ಮಾಡಿದ್ದಾರೆ ಏನು ಒಂದು ಈ ಶುಗರ್ ಫ್ಯಾಕ್ಟ್ರಿ ವಿಷಯವಾಗಿ ಆಗ್ಬೋದು ಅಥವಾ ನಮ್ಮ ಕಬ್ಬು ಬೆಳೆಗಾರರಿಗೆ ತೊಂದರೆ ಆಗ್ತಾ ಇದೆ ಇವತ್ತು ನಮ್ಮ ಜನಸಾಮಾನ್ಯ ರೈತರಿಗೆ ಆ ವಿಷಯವಾಗಿ ಒಂದು ಒಂದು ಮೀಟಿಂಗ್ ಮಾಡಬೇಕು ಎಲ್ಲ ನಮ್ಮ ಹಳ್ಳಿಗಳನ್ನು ರೈತರು ಸೇರಿಸಿ ಒಂದು ಪರಿಹಾರ ತರಬೇಕು ಅನ್ನೋದು ಒಂದು ಅವರ ಉದ್ದೇಶ ಆಗಿದೆ ಸಉದ್ದೇಶ ಆಗಿದೆ ಇವೆಲ್ಲರೂ ಅವತ್ತಿನ ದಿನ ಹೆಚ್ಚಿನ ಸಂಖ್ಯೆ ಸೇರಬೇಕು ಆ ಸೇರಿದಂತ ಕಾರ್ಯಕ್ರಮಕ್ಕೆ ನಿಮ್ಗೆ ಒಂದು ಒಳ್ಳೆ ಒಳ್ಳೆ ಒಂದು ತೀರ್ಮಾನವನ್ನು ಮನೆ ರೇವಣ ಸಾಹೇಬರು ಮತ್ತೆ ಮನ ಬಾಲಕೃಷ್ಣ ಅವ್ರ ಇಬ್ಬರೂ ಸೇರಿ ತಗೊಳ್ತಾರೆ ಅಂತ ಹೇಳ್ತಾ ಇವತ್ ಯಾವುದು ಶಾಶ್ವತ ಅಲ್ಲ ಇವತ್ತು ಅದಕ್ಕೆ ನಾನು ಹೇಳಕ್ ಬಯಸ್ತೀನಿ ಯಾರೇ ಪೊಲೀಸವರಾಗ್ಲಿ ಅಥವಾ ಯಾವುದೇ ಅಧಿಕಾರಿಗಳಾಗ್ಲಿ ಸ್ವಲ್ಪ ನ್ಯೂಟ್ರಲ್ ಮನೋಭಾವನೆ ಇಟ್ಕೊಂಡು ನೋಡಿ ಸ್ವಾಮಿ ನಾನು ಒಂಬತ್ತು ಹತ್ತು ವರ್ಷ ಆಯ್ತು ಇವತ್ತು ರಾಜಕಾರಣಕ್ಕೆ ಬಂದು ನಾನು ಯಾರೊಬ್ಬರೂ ಕಾಂಗ್ರೆಸ್ ಅವ್ರನ್ನ ಗೋಳಿಕ ಜೈಲ್ಗೆ ಹಾಕ್ಸ್ಬೇಕು ಅಥವಾ ಕೇಸ್ ಮಾಡಿಸ್ಬೇಕು ಈ ಈ ಸಂಪ್ರದಾಯ ನಾನು ಮಾಡಿಲ್ಲ ನಾನು ಹೇಳೋದಿಷ್ಟೇ ಯಾವ ಸರ್ಕಾರನು ಶಾಶ್ವತ ಅಲ್ಲ ಯಾವ ವ್ಯವಸ್ಥೆನೂ ಶಾಶ್ವತ ಅಲ್ಲ ದಯಮಾಡಿ ಎಲ್ಲರಿಗೂ ನ್ಯೂಟ್ರಲ್ ಆಗಿ ಒಂದೇ ಒಂದು ಮನೋಭಾವ ಇಟ್ಕೊಂಡು ಅಧಿಕಾರಿಗಳ ಕೆಲಸ ಮಾಡಬೇಕು ಇನ್ನು ಹೆಚ್ಚಾಗಿ ಮಾತಾಡೋಕೆ ಇಷ್ಟಪಡಲ್ಲ ಎಲ್ಲ ನಮ್ಮ ಯುವಕರು ಏನು ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಇದೇ ಹುಮ್ಮಸ್ಸು ಇದೇ ರೀತಿಯಾದಂಥ ನಿಮ್ಮ ಒಂದು ಆ ಬೆಂಕಿ ಯಾವುದೇ ಚುನಾವಣೆ ಬಂದರೂ ಅಷ್ಟೇ ಯಾವುದೇ ಕಾರ್ಯಕ್ರಮ ಇಲ್ಲಿ ಇರಬೇಕು ಯಾಕೆ ಹೇಳೋಕೆ ಇಷ್ಟಪಡ್ತೀನಿ ಅಂದರೆ ಇವತ್ತು ನನಗೆ ಸರಿ ಬೇಜಾರು ದಿನ ಬೆಳಗಾದ ನೀವು ಮಳ್ಳಿಗಳ ಸುತ್ತೀನಿ ಯಾವ ಮದುವೆ ಬಿಡಲ್ಲ ಸಾವಿರಾರು ಮದುವೆ ಮಾಡಿದ್ರೆ ಜನಕ್ಕೆ ಸಹಾಯ ಮಾಡಿದೀನಿ ಇವತ್ತು ಸಾವಿರಾರು ಸಾವುಗಳು ಸಹಾಯ ಮಾಡಿದ್ದೀನಿ ಇವತ್ತು ಸಾವಿರಾರು ಮನೆ ಕಟ್ಟಿದ ಮನೆ ಕಟ್ಟೋರು ಸಹಾಯ ಮಾಡಿದ್ದೀನಿ ಇವತ್ತು ಸಾವಿರಾರು ಜನಕ್ಕೆ ಕಷ್ಟ ಅಂತ ಬಂದವರಿಗೆ ನನ್ನ ಇದನ್ನು ಸಹಾಯ ಮಾಡಿದ್ದೀನಿ ಇನ್ನು ಮುಂದಕ್ಕೂ ಮಾಡ್ತೀನಿ ಆದರೆ ನನ್ನ ಉತ್ಸಾಹನ ನೀವೆಲ್ಲ ಕಮ್ಮಿ ಮಾಡಬೇಡಿ ದಯಮಾಡಿ ನನ್ನ ಉತ್ಸಾಹನ ಇನ್ನೂ ಹೆಚ್ಚಿಸ್ಬೇಕು ನೀವು ನಾನು ಒಬ್ಬ ಎಮ್ ಎಲ್ ಸಿ ಆಗಿರ್ಬೋದು ನಾನಾದ್ರೂ ಕೂಡ ಇವತ್ತು ಪ್ರತಿ ಹಳ್ಳಿಗೂ ಒಂದು ಪ್ರತಿ ಹಳ್ಳಿಗೂ ಒಂದು ಆರ್ಥಿಕ ಶಾಸ್ತ್ರಕ್ಕೂ ಬರ್ತೀನಿ ಒಂದು ಸಣ್ಣ ನ್ಯಾಯಕ್ಕೂ ಭಾಗವಹಿಸ್ತೀನಿ ನನಗೆ ಎಮ್ ಎಲ್ ಸಿ ಶಕ್ತಿ ಮುಖ್ಯ ಅಲ್ಲ ನಿಮ್ ಜೊತೆ ನಿಮ್ಗೆ ಏನ್ ನಿಮ್ ಸೇವೆ ಮಾಡೋ ಅಂತ ಒಂದು ಉಮರ್ಸ್ ಕೊಡ್ತೀರಾ ನೀವೇನು ಶಕ್ತಿ ಕೊಡ್ತೀರಾ ಆ ಶಕ್ತಿ ನನಗೆ ತುಂಬಾ ಮುಖ್ಯ ಅಂತ ಹೇಳೋಕ್ ಬಯಸ್ತೀನಿ ನಾನು ಕೊನೆಯದಾಗಿ ನಮ್ಮ ಹಿರಿಯವರು ಮಲ್ಲಿಕಣ್ಣವರು ಹಾಗೂ ನಮ್ಮ ಹೆಣ್ಣುಬಿಣ್ಣಿ ನಾಯಬೆಳೆ ರಾಜಣ್ಣವರು ಸಿಂಗಾಪುರ್ ಶಂಬಣ್ಣವರು ನಮ್ಮ ಗೌಡ್ರು ಕರಿಕಾಳಗೌಡರು ಮಂಜೇಗೌಡರು ಮಂಜೇಗೌಡ ನಮ್ಮ ಗುಳ್ಳಹಳ್ಳಿ ನಂಜನರು ನಮ್ಮ ಡಿ ಸಿ ಬ್ಯಾಂಕ್ ಅಧ್ಯಕ್ಷರಾದ ನಾಗರಾಜಣ್ಣವರು ಹಾಗೂ ಮಾಜಿ ಅಧ್ಯಕ್ಷರು ಸತೀಶ್ ಅಣ್ಣವರು ಜಯರಾಮಣ್ಣವರು ನಲ್ಲೂರು ಪಂಚಾಯತಿ ಅಧ್ಯಕ್ಷರಲ್ಲಪ್ಪ ದಿವಾಕರ್ ಅವರು ಮುಂದೆ ಕೂರಿಸ್ರಿ ಹಾಂ ಎಲ್ಲರದ್ದು ಹೇಳ್ತೀನಿ ಬಂದು ಒಂದು ನಿಮಿಷ ಕುಲೇಕರೆ ಕುಮಾರಣ್ಣವರು ನಮ್ಮ ನೀರಾವರಿ ರಾಜಣ್ಣವರು ಎಲ್ಲ ನಮ್ಮ ನಮ್ಮ ಚೋಳಹಳ್ಳಿ ಸುರೇಶ್ನವರು ನಮ್ಮ ರವಿಶಣ್ಣವರು ಮಾರನಿ ರಂಗಾಮಣ್ಣವರು ನಮ್ಮ ಮಂಚಿನ ಸುರೇಶ್ನವರು ನಮ್ಮ ರಾಜೇಶ್ ಅಣ್ಣವರು ಎಲ್ಲ ನಮ್ಮ ಹಾಲಿ ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲರಿಗೂ ವಂದಿಸುತ್ತಾ ಸುತ್ತ ಕೊನೆಯದಾಗಿ ಪಾಪ ಈ ಹುಡುಗ ಇವತ್ತು ಪುಡ್ಸ ಮಾಡೋ ನಾವೆಲ್ಲ ನೆನೆಸ್ಕೋಬೇಕು ಇವತ್ತು ಎಷ್ಟೊತ್ತಿನಲ್ಲಿ ಯಾವುದೇ ರಾತ್ರಿ ಯಾವುದೇ ಕಾರ್ಯಕ್ರಮ ಇರಲಿ ಬನ್ನಿ ಸರ್ ಹೋಗೋಣ ಬನ್ನಿ ಸರ್ ಹೋಗೋಣ ಆ ಹುಮ್ಮಸ್ಸು ಇವತ್ತು ನಮ್ಮ ಹುಡುಗರಿಗೆ ಬರುತ್ತಾ ಇಲ್ಲೋ ಗೊತ್ತಿಲ್ಲ ಸರ್ ಇದು ಮಾಡಿ ಸರ್ ಇದು ಮಾಡಿ ಸರ್ ಅವ್ರು ಕೊಟ್ಟಂಥ ಸಲಹೆ ಅವ್ರು ಕೊಟ್ಟಂಥ ಮಾರ್ಗದರ್ಶನ ಆ ಮಾರ್ಗದರ್ಶನ ಇಟ್ಟಂಥ ವ್ಯಜ್ಜೆಗಳು ಇವತ್ತೆಲ್ಲ ನಮ್ಮ ಯುವಕರ ಪರವಾಗಿ ನಮ್ಮೆಲ್ಲ ಮುಖಂಡರ ಪರವಾಗಿ ಅವ್ನು ಇವತ್ತು ಎಷ್ಟು ಮಗಳ್ರು ಎಷ್ಟು ನೆನೆಸ್ಕೊಂಡ್ರು ನಮಗೆ ಒಂದು ತುಂಬಲಾರದ ನಷ್ಟ ಅಂತ ಹೇಳಕ್ ಬಯಸ್ತೀನಿ ಒಬ್ಬರಿಗೆ ಪ್ರತಿ ಒಬ್ಬರು ಕೂಡ ಇವತ್ತು ನೆನೆಸ್ಕೋಬೇಕಿತ್ತು ನಾನು ಒಂದೇ ಒಂದು ಸಂಗತಿನ ಅಪ್ಸ್ಕೊಳಕ್ ಇಷ್ಟ ಪಡ್ತೀನಿ ಕೊನೆಯದಾಗಿ ನೀವೆಲ್ಲ ಇಷ್ಟು ತಾಳ್ಮೆಯಿಂದ ಕೂತಿರೋದು ಒಂದು ಅನುಭವ ಹಂಚ್ಕೋತೀನಿ ಹಿಂಗೆ ಇದೇ ಒಂದು ಫಾರಿನ್ ಟ್ರಿಪ್ ಹೋಗಿದ್ದು ಟಿ ಸಿ ಬ್ಯಾಂಕ್ ಇಂದ ಎಲ್ಲ ನಮ್ಮ ಸತೀಶ್ ಅಣ್ಣ ಜಯರಾಮಣ್ಣ ನಾಗರಾಜನ ಎಲ್ಲ ಇದ್ರು ಬಸ್ ಇಳ್ದೆ ಇಳಿದೆ ಸ್ವಲ್ಪ ಮಂಜಿತ್ತು ಸಣ್ಣ ಮಳೆ ಬರ್ತಾ ಇತ್ತು ಇಲ್ಲಿ ಜರ್ಮನಿಲಿ ನಾನು ಅದ್ ಯಾವ ಅಚಾನಕ್ ಗೊತ್ತಿಲ್ಲ ಜಾರ್ ಬಿದ್ದೆ ಪಾಪ ನಾಗರಾಜನ ನೋಡ್ಲಿಲ್ಲ ಪುಡ್ಸ ಮಣ್ಣ ಬಂದು ಅಯ್ಯೋ ಅಯ್ಯೋ ದೇವ್ ಬಿದ್ಬಿಟ್ರಲ್ಲ ನನಗೇನು ಏಟಾಗಿಲ್ಲ ಕೇಸ್ ಇಟ್ಕೊಂಡು ಬಿದ್ದೆ ಎಷ್ಟು ಹತ್ತು ಎಷ್ಟು ಇದು ಮಾಡಿ ಬೇಜಾರು ಮಾಡ್ಕೊಂಡ್ರು ಅಂದ್ರೆ ನಿಜವಾಗ್ಲು ನನಗೆ ಏನು ಮಾತಾಡಬೇಕು ಅಂತಾನೆ ಗೊತ್ತಿಲ್ಲ ಇವೆಲ್ಲ ಸಂಗತಿಗಳು ನೆನ್ಸ್ಕೊಂಡ್ರೆ ಇಂಥ ಒಬ್ರು ನಾಯಕರು ನಮ್ಮ ಮಧ್ಯೆ ಇವತ್ತು ಇಲ್ವಲ್ಲ ಈ ಕಾರ್ಯಕ್ರಮದಲ್ಲಿ ಅಂತ ನನಗೆ ನಿಜವಾಗ್ಲು ಎಷ್ಟು ಬೇಜಾರಾಗ್ತದೆ ಗೊತ್ತ ಮುಂದಿನ ದಿನಗಳಲ್ಲಿ ಅಂಥ ಒಬ್ರು ನಾಯಕರು ಇಂಥ ಒಬ್ಬ ವ್ಯಕ್ತಿನ ಮುಡುಗನಲ್ಲಿ ಮತ್ತೆ ಮರಕಳಿಸುತ್ತೆ ಅಂತ ಹೇಳಕ್ ಬಯಸ್ ಈ ಸಂದರ್ಭದಲ್ಲಿ ಅದೇ ಬಾಲಾಣಿಯಲ್ಲೂ ಅವ್ರ ಹೆಸರು ಕರಿಲಿಲ್ಲ ಅಂದ್ರೆ ಬೇಜಾರು ಮಾಡಕತ್ತರ ಒಗ್ ಆಯ್ತು ಇಷ್ಟು ಹೇಳ್ತ ಎಲ್ಲರಿಗೂ ಹೊಸ ವರ್ಷ ಒಳ್ಳೇದಾಗ್ಲಿ ಕಾರ್ಯಕ್ರಮ ಮಾಡೋದು ಮುಖ್ಯ ಅಲ್ಲ ಈ ಕಾರ್ಯಕ್ರಮದಿಂದ ನಮ್ಮ ಕಾರ್ಯಕರ್ತರು ಎಷ್ಟು ಪಕ್ಷಕ್ಕೆ ಶಕ್ತಿ ತುಂಬ ಮುಖ್ಯ ಎಷ್ಟು ನಮ್ ಕುಟುಂಬಕ್ಕೆ ಇದು ಮಾನವೀಯ ಸಂದೇಶದ ಜನವಾಹಿ